ಏನು ಮಾಡ್ದೆ ಬುಜ್ಜಿ?
ಕೊಬ್ಬರಿ ಹೊಡಿತಾ ಇದ್ರ ಕಣ, ನೀನೇನು ಮಾಡ್ತಾ ಇದೀಯಾ?
ಹಾಸ್ಟೆಲ್ ಇದ್ದೆ ಅಮ್ಮ.
ಅಮ್ಮ ಇಲ್ಲೇ ಐತೆ, ತಿಂಡಿ ಕೊಡ್ತಾ ಇದ್ದ ಕೊಬ್ಬರಿ ಹೊಡಿಯೋಕೆ.
ಹ್ಞೂ, ಏನು ತಿಂಡಿ?
ಏ ಪುಳಿಯೋಗ್ರ ನಿಂದು?
ನನ್ನ ಪಲಾವ್.
ಏ ಕಾಲೇಜಲ್ಲಿಲ್ವಾ?
ಇಲ್ಲ.
ಎಲ್ಲಿದ್ರಾ?
ಹಾಸ್ಟ್ಲು.
ಏ ಕಾಲೇಜು?
ಇಲ್ಲ.
ಹಾಂ,
ರಜಾ.
ಇವತ್ತೇನು ಗೌರ್ಮೆಂಟ್ ಜೀವನ?
ಏ ಸ್ಟಡಿ ಹಾಲಿಡೇಸ್ ಎಕ್ಸಾಮಿಗೆ ಅಂತ.
ಸರಿ, ಜಾಪಾನ ಹುಷಾರಿತ್ತು. ಹಾಂ,
ಹ್ಞೂ, ಇನ್ನೇನು?
ಇನ್ನೇನಿಲ್ಲ. ಯಾಕ?
ಏನಿಲ್ಲ.
ಹಾಂ,
ಹ್ಞೂ ಸರಿ.
ಯಾಕೆ ಅಳ್ತಾ ಇದೆಯಲ್ಲ? ಸರ್ ಹೇಳಿ ಸರ್.
ಸರ್ ಎಲ್ಲಿದ್ದೀರಿ?
ಇಲ್ಲಿ ತೋಟದ ಹತ್ರ ಇದ್ದೆ ಹೇಳಿ, ಒಂದು ಕೊಬ್ಬರಿ ಹೊಡಿತಾ ಇದ್ರು.
ಒಂಚೂರು ಅರ್ಜೆಂಟ್ ಹಾಸ್ಟೆಲ್ ಹತ್ರ ಬನ್ನಿ ಸರ್, ನೀವು ನಿಮ್ಮ ಮನೆಯವರು.
ಯಾಕೆ ಸರ್?
ಒಂಚೂರು ಮಗನಿಗೇನೋ ಹುಷಾರಿಲ್ಲ ಅಂತ ಇದ್ದಾರೆ, ಬರ್ ಬನ್ನಿ ಸರ್ ಸ್ವಲ್ಪ ಬೇಗ, ಈಗ ಕ್ಷಣದಲ್ಲೇ ಬನ್ನಿ ಸರ್, ಇಮಿಡಿಯೇಟ್ಲಿ ಬನ್ನಿ.
ಸರ್ ಇದೇನು ಸರ್ ಹಿಂಗಂತೀರ ಸರ್? ಅಲ್ಲ, ತುಂಬ ಏನು ಅಷ್ಟೊಂದು ಸೀರಿಯಸ್ ಆಯ್ತಾ?
ಹಾಂ ಹೌದು ಸರ್,
ಇದೇನು ಸರ್, ಏನು ತಗ್ಗಿಗೋಗ್ಬಿಟ್ಟನ್ ಸರ್?
ಬನ್ನಿ ಬನ್ನಿ ಸರ್, ಸ್ವಲ್ಪ ಬೇಗ ಬನ್ನಿ ಹೇಳ್ತೀನಿ.
ಅಲ್ಲ, ಏನು ತಗ್ಗಿಗೋಗ್ಬಿಟ್ಟ ನಿಂಗೆ?
ಇಲ್ಲ ಇಲ್ಲ ಇಲ್ಲ, ಬನ್ನಿ ಸರ್, ನೀವು ಧೈರ್ಯವಾಗಿ ಬನ್ನಿ.
ಅಲ್ಲ, ಏನು ಭಯ ಅದಕ್ಕೆ?
ಹೌದು ಸರ್, ಬನ್ನಿ ಬನ್ನಿ.
ಅಲ್ಲ, ಯಾವ ಹಾಸ್ಪಿಟ್ಲಿಗೆ ಆಗ್ತಾ ಇದ್ರಿ ಹೇಳಿ?
ಇಲ್ಲ ಇಲ್ಲ, ನಮ್ಮ ಈ ಹಾಸ್ಟೆಲಲ್ಲೇ ಇದ್ದಾನೆ, ಬನ್ನಿ ಬನ್ನಿ ಬೇಗ ಬನ್ನಿ.
ಹಾಂ,
ಆದರೆ ಕೆಲವೊಂದು
ಏನು ಸರ್
ಅಲ್ಲ ಒಂಚೂರು
ಇಂತಹ
ಮನೆಗೆ ಫೋನ್ ಮಾಡಿದ್ನಾ?
ಹ್ಞೂ ಮನೆಗೆ ಈಗ ಮಾಡಿದ್ದ.
ಪ್ರಕರಣಗಳಿಂದ ಆ ವೃತ್ತಿಗೆ ಅವಮಾನ ಮಾಡ್ತಾರೆ.
ಏನಂತ ಅಂದ ಸರ್?
ಅವ್ನು ಏನು ಅಂದನು ಅಂತ ಅವ್ದು ಏನು ನನ್ನ ಕೈಲಿ ಒಟ್ಟು ಅಳ್ತಾ ಇದ್ದ, ಯಾಕೆ ಯಾಕೆ ಅಳ್ತಾ ಇದ್ದ?
ಯಾರನ್ನ ನಂಬೋದು ಅಂತಾನೆ ಗೊತ್ತಾಗಲ್ಲ. ಸಮಾಜದಲ್ಲಿ ಇಂತಹ ಪ್ರಕರಣಗಳು ಹೆಚ್ಚಾಗ್ತಾನೆ ಇದೆ.
ಗೊತ್ತಿಲ್ಲ ಸರ್ ಏನು ಅಂತ ಹೇಳಿ.
ಇದಕ್ಕೆ ಕಡಿವಾಣ ಹಾಕಲೇಬೇಕಿದೆ.
ಥೋ ತರಿಕೆ, ನಾನು ಅಷ್ಟಿಲ್ದಂಗೆ ಹೇಳಿದ್ದೀನಿ.
ಅಯ್ಯೋ ಬನ್ನಿ ಸರ್, ಥೂ ನಾನು ಬೆಳಗ್ಗೆ ಕೆಳಗಡೆ ತಿಂಡಿ ತಿನ್ನಕ್ಕೆ ಅಂತ ಹೋಗಿದ್ದೀನಿ ಸರ್, ಸ್ವಲ್ಪ ಬೇಗ ಬನ್ನಿ ಸರ್ ಸ್ವಲ್ಪ.
ಹಾಂ, ಅಲ್ಲ, ಏನು ಯಾರೋ ಹೊಡೆದಿಡ ಹಾಕಿಬಿಟ್ಟಾರ?
ಇಲ್ಲ ಇಲ್ಲ ಸರ್, ಏನು ಇಲ್ಲ, ಆ ಥರ ಏನು ಇಲ್ಲ, ನಾನು ಇಲ್ಲೇ ಇದ್ದೆ.
ಅಲ್ಲ, ಏನೋ ಔಷಧಿ ತಗೊಬಿಟ್ಟ ನಿಂಗೆ?
ಇಲ್ಲ ಸರ್, ಸ್ವಲ್ಪ ಬನ್ನಿ ಸರ್, ಬೇಗ ಬನ್ನಿ ಬನ್ನಿ ನೀವು ಬನ್ನಿ.
ಅಲ್ಲ, ಈಗ ನಮ್ಮ ಅಣ್ಣರಿಗೆ ಹೇಳಕ್ಕತ್ತಕ್ಕೆ.
ಅಣ್ಣರನ್ನು ಬರಕ್ಕೆ ಹೇಳಿ ಸರ್, ಒಂದು ನಿಮಿಷ ಇಲ್ಲಿಗೆ ಬರಕ್ಕೆ ಹೇಳಿ, ಎಲ್ಲಿದ್ರು ಬರಕ್ಕೆ ಹೇಳಿ ಸರ್ ಇಮಿಡಿಯೇಟ್ಲಿ.
ಅಯ್ಯೋ ಶಿವನೇ. ಅಲ್ಲ ಸರ್, ಏನು ಸೀರಿಯಸ್ ಹೆಂಗೆ ಸರ್?
ಹೌದು ಸರ್, ಸೀರಿಯಸ್ ಸರ್, ಬನ್ನಿ.
ಇದೇನು ಸರ್ ಹಿಂಗಂತೀರಾ?
ಹೌದು ಸರ್, ಹೌದು ಸರ್, ಬನ್ನಿ ಸರ್.
ಸರ್ ನಿಮ್ಮ ತಮ್ಮ ಅಂತೀನಿ, ಏನಾರು ಹಾಸ್ಪಿಟ್ಲಿಗೆ ಎಲ್ಲಿಗಾರ ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೋಗಿ ಸರ್.
ನಾನು ಏನು ಮಾಡಲಿ? ಅಯ್ಯೋ ಸರ್, ನೀವು ದಯವಿಟ್ಟು ಬನ್ನಿ, ನನಗೆ ಮಾತಾಡೋಕೆ ಶಕ್ತಿ ಇಲ್ಲ ನನಗೆ, ದಯವಿಟ್ಟು ಬನ್ನಿ ಸರ್.
ಅಲ್ಲ, ಅಲ್ಲಿ ಯಾರು ಹುಡುಗರು ಇಲ್ವಾ?
ಬನ್ನಿ, ಎಲ್ಲ ಇಲ್ಲೇ ಇದ್ದಾರೆ ಸರ್, ಬನ್ನಿ ಸರ್.
ಅಲ್ಲ, ಯಾವ್ದಾರು ಹಾಸ್ಪಿಟ್ಲ್ ನಿಮ್ಮ ತಮ್ಮ ಐತಿ ಕರ್ಕೋಗಿ ಸರ್.
ಅಯ್ಯೋ ಅಯ್ಯೋ ಸರ್, ನಿಂಗೆ ಅಮ್ಮಯ್ಯ ಅನ್ಬೇಡಿ ಸರ್, ಬನ್ನಿ ಸರ್ ಪ್ಲೀಸ್ ಬನ್ನಿ.
ಅಲ್ಲ, ಏನು ತುಂಬ ಸೀರಿಯಸ್ ಹೆಂಗೆ ಸರ್?
ಹೌದು ಸರ್, ಹೌದು, ಬನ್ನಿ ಸರ್.
ಸಾರ್ ನಿಮ್ದು ಅಮ್ಮ ಐತಿ ಸರ್, ನಾನು ತಲೆ ಮೇಲೆ ಸರ್, ಏನೋ ಸತ್ತಿತ್ ಹೋಗ್ಯಾನ ಹೆಂಗೆ ಸರ್?
ಸೊ ಸರ್ ಬನ್ನಿ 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 ಸರ್, ಬನ್ನಿ ಸರ್. ಅಯ್ಯೋ ಬನ್ನಿ ಸರ್, ದಯವಿಟ್ಟು ಬನ್ನಿ.
ಅಲ್ಲ, ಸತ್ತೋಗ್ಯಾನ.